ಎಲ್ಲರಿಗೂ ನಮಸ್ಕಾರ. ನಾವೀಗ ಏನು ಮಾಡಕತ್ತಿದ್ದೀವಿ ಅಂದ್ರೆ, ನಾವು ಈಗ ಹೆಚ್ಚು ಕಡಿಮೆ ಇನ್ನೂ ಒಂದು ತಿಂಗಳನ್ಯಾಗ ಬೋಧಿ ಎಷ್ಟ್ ಸಾವಿರ ಇದಕ್ಕೆ ಕುಳೆ ಕಬ್ಬಿಗೆ. ಆ ದಶಿಂದ ಏನೈತಿ, ನಾವು ಸಾಕಷ್ಟು ಈ ಭೂಮಿ ಒಳಗೆ ಐತಿ ರೌಂದಿ ಪುಡಿ ಮಾಡಿಸಿ ಎಲ್ಲ ಇದನ್ನ ಮಾಡಿದ್ವು. ಹಿಂಗಾಗಿ ಏನೈತಿ, ಜರ ಚಳಿಗಾಲ ಇರ್ತೈತಿ, ಜರ ಮಣ್ಣು ಲೂಸ್ ಮಾಡಿದಂಗೆ ಆಯಿತು, ಎಲ್ಲ ಆಯಿತು ಅಂತಂದು ಇದು ಪವರ್ ಟಿಲ್ಲರ್ಲಿ ಐತಿ ಮುಂಬಾಗ್ಲಿ ಏನು ಮಾಡ್ತಾರಲ್ಲ ರೀ, ಮುಂದಕ್ಕೆ ಮುಂದಕ್ಕೆ ಹೊಡಿತದಲ್ಲ, ಆ ರೀತಿ ಮಾಡಿ ಜರ ಸ್ಮಾಲ್ ಅರ್ಥಿಂಗ್ ಅಪ್ ಟೈಪ್ ಐತಿ. ನಾವು ಲವಣಿ ಕಬ್ಬಿಗೆ ಹೆಂಗೆ ತಗೋತೀವಲ್ಲ, ಬೇಸಲ್ ಡೋಸ ಮತ್ತು ಸ್ಮಾಲ್ ಅರ್ಥಿಂಗ್ ಅಪ್ ಮತ್ತು ಫುಲ್ ಅರ್ಥಿಂಗ್ ಅಪ್ ತಂದು ಆ ರೀತಿ ಐತಿ ನಾವು ಮಾಡಕತ್ತಿದ್ದೀವಿ ರೀ ಅದನ್ನು. ಈಗ ನಾವು ಈಗ ನಮ್ಮ ಲೆಕ್ಕಾಚಾರಲಿ ಸ್ಮಾಲ್ ಅರ್ಥಿಂಗ್ ಅಪ್ ಅಂತ ಏನು ಇರ್ತೀವಲ್ಲ ಅರವತ್ತೈದು ದಿವ್ಸಕ್ಕೆ ಆ ರೀತಿ ಇದನ್ನು ನಾವು ಮಾಡಕತ್ತಿದ್ದೀವಿ ರೀ. ಮತ್ತು ಇನ್ನೊಂದು ಏನೈತಿ ಅಂದ್ರೆ ರೀ, ಇದನ್ನು ಹೊಡಿ ಉದ್ದೇಶ ಏನೈತಿಪ್ಪ ಅಂತಂದ್ರೆ, ನೆಕ್ಸ್ಟ್ ಏನೈತಿ ನಾವು ಬೋಧಿ ಹಚ್ಚೋ ಟೈಮ್ದಾಗ ರೌಂದಿ ಅದು ಭಾಳ ಕಿರಿಕಿರಿ ಆಗಬಾರ್ದು ಅನ್ನೋ ಸಂಬಂಧ ಅದನ್ನ ಮಾಡಿದಂಗೆ. ಮತ್ತು ಇನ್ನೊಂದು ಮತ್ತು ರೌಂದಿ ಜಾಸ್ತಿ ಕಾಯೋದ್ರಿಂದ ಒಂದು ಜಾಗದಾಗ ನೀರು ಹೆಚ್ಚಾಗಿರ್ತೈತಿ, ಮಾಡಿರ್ತೈತಿ, ಏನಾರ ಏನಾರ ಆಗಿರ್ತೈತಿ, ಅಲ್ಲಿ ಸಿಲಿಂಡ್ರುಗಳು ಬೆಳಿತಿರ್ತಾವೆ, ಜರ ಮಣ್ಣು ಒಡಿಸಿದಂಗೂ ಆಯ್ತು. ಮತ್ತು ನಮ್ಗೆ ಇದ್ರೊಳಗೆ ಏನೈತಿ, ನಾವೊಂದು ಯೂರಿಯಾ ಮತ್ತು ಇದನ್ನು ಯಾವುದು ಹ್ಯೂಮಿಕ್ ಆಸಿಡ ಮಿಕ್ಸ್ ಮಾಡ್ಕಿಸಿಂದ ನಾವು ಇದಕ್ಕೆ ಕೊಟ್ಟಿವ್ರಿ. ಈಗ ಈಗ ನಾವು ಒಂದೊಂದು ಒಂದೊಂದು ಯಾವ್ಯಾವ ರೀತಿ ಮಾಡ್ತೀವಿ ಏನಿಲ್ಲ ಅನ್ನೋದು ನಿಮ್ಗೆ ಒಂದೊಂದೊಂದು ತೋರ್ಸ್ಕೊತ ಹೋಗ್ತೀನಿ ರೀ. ಮತ್ತು ನೋಡೋಣ ಬರ್ರಿ ಮುಂದೆ ಏನೇನು ಮಾಡ್ತೀವಿ. ತಾವು ನೋಡ್ಬೋದು ರೀ, ಇಲ್ಲಿ ಇಲ್ಲಿ ಸಾಕಷ್ಟು ನಮ್ದು ರೌಂದಿ ಬಿಟ್ಟಿದ್ದೀವಿ ನಾವು. ಜರ ಇದ್ರೊಳಗೆ ಮಣ್ಣು ಜರ ಒದ್ನ ಆದಂಗೆ ಆಯಿತು, ಮತ್ತು ಮತ್ತು ರೌಂದಿನೂ ಜರ ಇನ್ನೂ ಜಾಸ್ತಿ ಪುಡಿ ಆದಂಗೆ ಆಯ್ತು ತಂದು ನಾವು ಮಾಡಾಕತ್ತಿದ್ದೀವಿ ರೀ. ಇನ್ನು ಇನ್ನೂ ನೋಡಿರಿ ತೆಳಗೆ ತೇವಾಂಶದ ಹೆಂಗೆ ಇರ್ತೈತಿ ರೀ, ರೌಂದಿ ಒಳಗೆಲ್ಲ ಹಿಡ್ಕೊಂಡಿರ್ತೈತಿ ರೀ. ಅದಕ್ಕೆ ನಾವು ನೀರು ಕೊಡಬೇಕು ಬಿಡಬೇಕು ಅನ್ನೋದು ನಮ್ಗೆ ಇಲ್ಲಿ ಮಾಹಿತಿ ಸಿಗ್ತೈತಿ. ಇದರಿಂದ ನಾವು ಈ ರೀತಿ ನಾವು ಮಾಡೋದ್ರಿಂದ ಏನಾಗ್ತೈತಿ, ಮನ್ಯಾಗ ಸಾಕಷ್ಟು ಗಾಳಿ ಆಡಿಸಿದಂಗೆ ಆಕೈತಿ, ನೈಟ್ರೋಜನ್ ಜಾಸ್ತಿ ಸಿಕ್ಕಂಗೆ ಸಿ ಸಿಗ್ತೈತಿ. ಅದರಿಂದ ಏನೈತಿ, ರಂಜಕ ಜಾಸ್ತಿ ಸಿಕ್ಕಾಕತ್ತೈತಿ. ರಂಜಕ ಜಾಸ್ತಿ ಸಿಕ್ತಿಲ್ಲ ಏನಾಗ್ತೈತಿ ಅಂದ್ರೆ ರೀ, ಸಾಕಷ್ಟು ಕಬ್ಬಿಂದ ಬೆಳವಣಿಗೆ ಹೆಚ್ಚಾಗ್ತೈತಿ. ಹಿಂಗೆ ಮಾಡೋದ್ರಿಂದ ಐತಿ ನಾವು ಇಳುವರಿ ಹೆಚ್ಚು ತಗೊಳಕ್ಕೆ ಅನುಕೂಲ ಆಕೈತಿ ಅಂತಂದು ನಾ ಹೇಳ್ತೇನೆ ರೀ.
ರೌಂದಿ ಯಾರ್ಯಾರು ಕಾದಿರಿ ಆದ್ರೆ ನಂದು ಇದು ಮುಂದಿಂದ ಪ್ರೊಸೆಸ್ ನೋಡ್ರಿ. ಅದು ಎರಡು ತಿಂಗಳ ಮೇಲೆ ರೀ ಇದು ಇದು ನಡ್ದೈತ್ರಿ ಅದು. ಇನ್ನು ಮೂರನೇ ತಿಂಗ್ ಮೂರ ಮೂರುವರೆ ತಿಂಗಳು ಉಳಿದು ಬೋಧಿ ಏರಿಸ್ತೀವಿ ರೀ. ಎಲ್ಲಿ ತನಕ ನಮ್ಗೆ ಮಣ್ಣು ಲೂಸ್ ಮಾಡಾಕ ಒಡ್ಯಾಕ ಅನುಕೂಲ ಆಗ್ತೈತಿ ಅಲ್ಲಿ ತನಕ ಮಾಡೋದ್ರಿ. ಒಂದಾಗಲಿ ಎರಡಾಗಲಿ ಮೂರಾಗಲಿ ನಾಲ್ಕಾಗಲಿ ಎಷ್ಟು ಆಗ್ತೈತಿ ಆಗಲಿ ರೀ ಮಾಡೋದ್ರಿ. ಯಾಕಂತ ಕೇಳ್ರಿ, ನಾವು ಇಳುವರಿನ ತಗೋತೀವಿ ತಗೋತೀವಿ ಅಂದ್ರೆ ಬರೀ ಅನಾವಶ್ಯಕ ಬೇರೆ ರಾಸಾಯನಿಕ ಗೊಬ್ಬರ ಹಾಕೋದ್ರಿಂದ ಪರಿಹಾರ ಇರಂಗಿಲ್ಲ. ಮಣ್ಣಾಗ ಸಾಕಷ್ಟು ಪೋಷಕಾಂಶಗಳು ಇರ್ತಾವೆ. ಅದು ಯಾವಾಗಲೂ ಒಂದು ಬೆಳೆ ಸಾವಯವದಿಂದನೇ ಊಟ ಮಾಡ್ತಿರ್ತೈತಿ ಅದು. ಮತ್ತು ನೀವು ಬರೀ ರಾಸಾಯನಿಕ ಕೊಟ್ಟಲ್ಲ ಏನಾಗ್ತೈತಿ ಅಂದ್ರೆ ರೀ, ಟ್ಯಾಬ್ಲೆಟ್ಸ್ ತಿನ್ನಿಸ್ದಂಗೆ ಆಗ್ತೈತಿ. ಹಂಗೆ ಮಾಡ ಹಂಗೆ ಮಾಡೋದಿರಂಗಿಲ್ಲ. ಕಂಪಲ್ಸರಿ ಐತಿ ಭೂಮಿ ಒಳಗೆ ಐತಿ ನಾವು ಎಷ್ಟು ಆರ್ಗ್ಯಾನಿಕ್ ಮ್ಯಾಟ್ರ್ ನಾವು ಇಲ್ಲಿ ಜಾಸ್ತಿ ಕೊಡ್ತೀವಿ ಅದರಿಂದ ಐತಿ ಕಬ್ಬು ಹೆಲ್ದಿ ಆಗ್ತಿರ್ತೈತಿ. ಏನೋ ಇದನ್ನು ನಾವು ರಾಸಾಯನಿಕ ಯಾಕೆ ಬಳಸೋದು ಜಾಸ್ತಿ ಇದರಲ್ಲಿ ಅಂತಂದ್ರೆ ಈಗ ನಮ್ಮ ಬೆಳವಣಿಗೆ ವೇಗ ಒಳಗೆ ಐತಿ ಡೈರೆಕ್ಷನ್ ತಪ್ಪಬಾರ್ದು ಅನ್ನೋ ಸಂಬಂಧ ಅದನ್ನು ನಾವು ಮಾಡ್ಕೋತ ಹೋಗ್ತಿರ್ತೀವಿ. ಆದ್ರೆ ಕಂಪಲ್ಸರಿ ಯಾವಾಗಲೂ ರಾಸಾಯನಿಕ ಭೂಮಿ ಒಳಗೆ ಐತಿ ಸಾವಯವ ಎಷ್ಟು ಜಾಸ್ತಿ ಇರ್ತೈತಿ ಅದ್ರ ಮೇಲೆ ಐತಿ ನಾವು ರಾಸಾಯನಿಕ ಹಾಕಕ್ಕೆ ಅನುಕೂಲ ರೆಕಮೆಂಡ್ ಇರ್ತೈತಿ ರೀ ಅದು. ಹಿಂಗಾಗಿ ಐತಿ ಈ ರೀತಿ ಮಾಡ್ಕೋರಿ ನೀವು ರೀ. ಈ ಸದ್ಯಕ್ಕೆ ಏನೈತಿ ಈ ರೀತಿ ಇಷ್ಟ ಬೆಳವಣಿಗೆ ಐತ್ರಿ ನಮ್ದೀಗ ಕುಳೆ ಕಬ್ಬಿಗೆ ನೋಡ್ರಿ. ಅಷ್ಟ ಎಲ್ಲಿ ಗ್ಯಾಪ್ ಇಲ್ಲ ಏನಿಲ್ಲ, ಇಷ್ಟು ಹೆಲ್ದಿಯಾಗಿ ಬೆಳ್ಯಾಕತೈತಿ. ತಾವು ನೋಡ್ರಿ ಅದನ್ನು. ಇದ್ರೊಳಗೆ ನೋಡ್ರಿ ನಮ್ಮದು ಪ್ರೊಸೆಸ್ ನಡ್ದೈತಿ ಅದು. ನೋಡೋಣ್ರಿ ಲಾವಣಿ ಕಬ್ಬಿನಷ್ಟ ಆಗ್ತೈತಿ ಏನಿಲ್ಲೋ ಒಂದೊಂದು ಒಂದೊಂದು ನೋಡ್ಕೊತ ಹೋಗುದ್ರಿ. ಪ್ರಯೋಗ ನೋಡ್ರಿ ನಮ್ಗೆ ಎಲ್ಲಿ ತನಕ ಸಾಸ್ತೈತಿ ಎಲ್ಲಿ ತನಕ ಪ್ರಯೋಗ ಮಾಡೋದು. ಎಲ್ಲಿ ಅದು ಇದು ಕೃಷಿ ಐತ್ರಿ ಅದು, ಇದು ಎಂದೂ ಮುಗಿತನ ರೀ ಅದು, ಇದು ಯಾವತ್ತೂ ಇರೋದ ರೀ ಅದು. ಹಿಂಗೆ ಎಷ್ಟು ನಾವು ಮಾಡ್ಕೋತ ಮಾಡ್ಕೋತಿರ್ತೀವಿ ನಾವು ಇಳುವರಿ ಒಳಗೆ ಐತಿ ವರ್ಷದಿಂದ ವರ್ಷ ನಾವು ಸ್ಟೆಪ್ ಬೈ ಸ್ಟೆಪ್ ಹೋಗಾಕ ನಮ್ಗೆ ಒಂದು ಏನಾಕೈತಿ ಅಂದ್ರೆ ಒಂದು ದಾರಿ ಸಿಕ್ಕಂಗೆ ಆಗ್ತೈತಿ. ಮಾಡ್ಕೊತ ಹೋಗೋದು ರೀ. ಯಾವುದು ನಮ್ಗೆ ಸೆಟ್ ಆಗ್ತೈತಿ ಅದನ್ನು ಒಂದು ಹಿಡ್ಕೋದ್ರಿ. ಅದನ್ನು ಇದನ್ನು ಮಾಡೋಣ ಹಿಂಗಾಯ್ತು, ಇದನ್ನು ಮಾಡೋಣ ಹಿಂಗಾಯ್ತು ಅನ್ನೋದು ನಿಮಗೂ ಒಂದು ಗೊತ್ತಾಗ್ತೈತಿ. ನಾವು ನೋಡ್ರಿ ಈಗ ಒಂದು ತಿಂಗಳಾಯ್ತು ರೀ, ಇದು ಬ್ಲ್ಯಾಕ್ ಸಾಯಿಲ್ ಐತ್ರಿ. ಇನ್ನೂ ನಾವು ನೀರು ಕೊಟ್ಟಿಲ್ಲ, ಸಾಕಷ್ಟು ಭೂಮಿ ಬಿರುಕಳು ಬಿಟ್ಟೈತಿ, ಆದರೂ ಕಬ್ಬಿಗೆ ಏನೂ ಆಗಿಲ್ಲ. ಯಾಕಂತ ಕೇಳ್ರಿ, ಇದು ಚಳಿಗಾಲ ಐತಿ, ಅನಾವಶ್ಯಕ ನೀರು ಕೊಡಬಾರ್ದು. ಜರ ಮಡ್ಡಿ ನೆಲ ಇದ್ದವ್ರಿಗೆ ಅವ್ರಿಗೆ ಅನಿವಾರ್ಯ ಆಗ್ತೈತಿ, ಜರ ತುದಿಯದು ಒಣಗೋ ಸಾಧ್ಯತೆ ಇರ್ತೈತಿ, ಅವ್ರು ಬೇಕಾದ್ರೆ ಕೊಡ್ ಕೊಟ್ಕೋಬೋದು. ಆದ್ರೆ ಕಪ್ಪು ನೆಲ ಇದ್ದವ್ರಿಗೆ ಅನಾವಶ್ಯಕ ನೀರು ಒಟ್ಟ ಕೊಡಕ್ಕೆ ಹೋಗ್ಬೇಡ್ರಿ. ಈಗ ನೋಡ್ರಿ, ಈಗ ನಾವು ಒಂದು ತಿಂಗಳ ಮೇಲೆ ಆಯಿತು ನಾನು ನೀರು ಕೊಟ್ಟ, ಆದ್ರೂ ಇನ್ನೂ ಅದನ್ನು ನಡ್ದೈತಿ, ಅದ್ರ ಮೇಲೆ ಆಯ್ತು ರೀ. ಮತ್ತು ಯಾಕಂತ ಕೇಳ್ರಿ, ರೌಂದಿ ಬಿಡೋದು ಎದಕ್ಕೆ ರೀ? ಇದು ಸ ಇದು ಸಿಂದ ಏನೈತಿಲ್ಲ, ರೌಂದಿ ಕಾಯಿ ಉದ್ದೇಶ ಅಂದ್ರೆ ಇದೆ ರೀ. ಒಂದನೇದು ನೀರು ಕಮ್ಮಿ ತೊಗೋಬೇಕು, ಭೂಮಿ ಒಳಗೆ ಉಪ್ಪು ಕಮ್ಮಿ ಸ್ಟೋರ್ ಆಗ್ಬೇಕು ಆಯ್ತು ರೀ. ಬೆಳಗ್ಗೆ ಎಷ್ಟು ಬೇಕಲ್ಲ ತಿನ್ನಕ್ಕೆ ಅಷ್ಟೇ ಉಪ್ಪು ಹೋಗ್ಬೇಕು. ಹಿಂಗಾಗಿ ಈ ರೀತಿ ಮಾಡ್ಕೋದು ನೋಡ್ರಿ.
ಇನ್ನೊಂದು ಏನೈತೆ ರೀ, ಸ್ಟಾರ್ಟಿಂಗ್ ನಾವೇನು ಬಗಲ್ ಹರಿದ ಗೊಬ್ಬರ ಹಾಕಿದ್ದು ಮಾಡಿರ್ತೀವಲ್ಲ, ಆ ಹೆಂಟಿಗಳು ಇನ್ನೂ ಹಂಗೆ ಇರ್ತಾವೆ. ಹಿಂಗಾಗಿ ಬೋದ್ ಏರ್ಸೋತ್ನ್ಯಾಗ ನಿಮ್ಗೆ ತೊಂದ್ರೆ ಮಾಡ್ತಾವೆ. ಅವಾಗ ಹೆಂಗಾದ್ರೂ ಟೈಮ್ ವೇಸ್ಟ್ ಆಗುತ್ತೆ. ಅದ್ರ ಬದಲ ಈ ಈಗ ಮಾಡ್ರಾತು, ಇದೊಂಥರ ಮುಂದಿನ ಇದಕ್ಕೆ ಅಗದಿ ಸಲೀಸಾಗಿ ಕೆಲಸ ಮಾಡೋಕೆ ಅನುಕೂಲ ಆಕೈತಿ. ಆದಶಿಂದ ಆ ಉದ್ದೇಶ ಇಟ್ಕೊಂಡು ಇದನ್ನು ಮಾಡೋದು.
ನೋಡಿರಿ, ತಾವು ಈ ರೀತಿ ಮಾಡ್ಕೊಂಡ್ ಕಿಸಿಂದ ಐತಿ agricultureದಾಗ ಏನೈತಿಲ್ಲ ಒಂದೊಂದು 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 ಸ್ಟೆಪ್ ನಮ್ಗೆ ಐತಿ. ಪ್ರತಿ ವರ್ಷ ನಾವು ಏನು ಮಾಡ್ತೀವಿ ಏನಿಲ್ಲ ಅನ್ನುವಂಥದ್ದು ನಮ್ಗೆ ಮಾಹಿತಿ ಗೊತ್ತಾಗ್ತೈತಿ. ಹಂಗೆ ಐತಿ, ತಾವು ಈ ರೀತಿ ಮಾಡ್ಕೊಂಡ್ರೆ ನಿಮಗೂ ಅನುಕೂಲ ಆಕೈತಿ ನೋಡಿರಿ. ಮಾಡತ್ತಂದು ಹೇಳ್ತನು ನಾ. ಮತ್ತೆ ಏನೈತಿ, ನಮಗೆ ಮತ್ತೆ ಒಂದು ವಿಷಯ ಏನು ವಿಚಾರ ಬರ್ತೈತಿ, ಆ ವಿಷಯ ತೊಗೊಂಡು ಏನೈತಿ ನಾ ಮತ್ತೆ ನಾ ನಿಮ್ಗೆ ಹೇಳ್ಕೊತ ಹೇಳ್ಕೊತ ಬರ್ತೇನೆ. ಮತ್ತು ಇನ್ನೊಂದು ಏನೈತೆ ರೀ, ಈಗೇನು ಪ್ರೆಸೆಂಟ್ ನಡೀತಿರ್ತೈತಲ್ಲ ಅದೇ ವಿಷಯನ ತೊಗೊಂಡು ಬಂದಿರ್ತಾನೆ. ಯಾವ್ದು ಹೆಚ್ಚು ಹೈಲೈಟ್ಸ್ ನಡೆದಿರ್ತೈತಲ್ಲ ಅದನ್ನು ಮಾಡೋದು, ಯಾವ ಈಗ ಕಬ್ಬು ಕಟಾವಾಗ ಏನು ಮಾಡೋದಿರ್ತೈತಲ್ಲ ಅದನ್ನು ಹೇಳೋದು, ನಾಟಿ ಮಾಡೋ ಹೊತ್ನ್ಯಾಗ ಫಸ್ಟಿಗೆ ಯಾವ ಜೋರು ಇರ್ತೈತಲ್ಲ ಅದನ್ನ ಹೇಳೋದು, ಯಾವ ರೋಗ ಬರ್ತಿರ್ತೈತಲ್ಲ ಅದನ್ನು ಪ್ರತಿಯೊಂದು ನಾವು ಒಂದೊಂದು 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 ಹೇಳ್ಕೊತ ಹೇಳ್ಕೊತ ಅದ್ರ ನಿಮ್ಮ ಮುಂದೆ ಇರ್ತಾನೆ, ನೋಡ್ಕೊತ ಇರ್ರಿ. ನಮ್ಮ ಮತ್ತು ನಮ್ಗೆ ಏನಾರು ಇದ್ರೆ ನಿಮ್ಗೆ ಡೌಟ್ ಇದ್ರೆ ನಮ್ಗೆ ಅಲ್ಲೇ ಯೂಟ್ಯೂಬ್ದಾಗ ಏನೈತ್ರಿ ಅಲ್ಲೇ ಕಮೆಂಟ್ ಮಾಡಿರಿ. ನಾ ಮತ್ತೆ ನೀವು ಏನು ಕಮೆಂಟ್ ಮಾಡ್ತಿರಲ್ಲ ಆ ವಿಷಯ ತೊಗೊಂಡು ನಾ ಮತ್ತೊಂದು ವಿಡಿಯೋ ತೊಗೊಂಡು ಬರೋಕೆ ಅನುಕೂಲ ಆಕೈತಿ. ಇನ್ನು ಎಷ್ಟು ಹೇಳ್ತೇನೆ ರೀ, ಮತ್ತೊಂದು ವಿಷಯ ತೊಗೊಂಡು ಮತ್ತೆ ಬರ್ತೀನಿ. ಅಲ್ಲಿ ತನಕ ಅಂತ್ರಲ್ಲೇ ನಮಸ್ಕಾರ ರೀ.